2026 ಬರೋದಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಹೊಸ ವರ್ಷದಲ್ಲಿ ನಿಮ್ಮ ಅದೃಷ್ಟವನ್ನು ಯಾರು ಚೇಂಜ್ ಮಾಡ್ತಾರೆ? ಯಾವ ಲೀಡರ್ ಅಲ್ಲ, ಯಾವ ದೇವರಲ್ಲ, ಅಥವಾ ಯಾವ ಫ್ರೆಂಡ್ ಕೂಡ ಅಲ್ಲ, ಕೇವಲ ನಿಮ್ಮ ಥಾಟ್ಸ್ ಮಾತ್ರ. ನಿಲ್ಲಿ, ಒಂದು ಚಿಕ್ಕ ಚಮತ್ಕಾರ ಈಗಲೇ ಆಗುತ್ತೆ, ಇದೇ ಕ್ಷಣನೇ ಆಗುತ್ತೆ, ಇವಾಗಲೇ ಆಗುತ್ತೆ. ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ಳಿ, 10 ಸೆಕೆಂಡ್ಸ್ಗೋಸ್ಕರ ಜಸ್ಟ್ ಮುಚ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ಅಂತ ಕಣ್ಣುಗಳನ್ನು ಕ್ಲೋಸ್ ಮಾಡಿ. ಮಾಡಿದ್ರಾ? ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಮುಂದೆ ನಿಮ್ಮ ಫೇವ್ರೆಟ್ ತಿಂಡಿ ಅಥವಾ ಊಟ ಒಂದು ತಟ್ಟೆಯಲ್ಲಿ ಇಡಲಾಗಿದೆ, ಒಂದು ಡಿಶ್ಶು. ಅದರ ಮುಂದೆ ನೀವು ಕೂತಿದ್ದೀರಾ, ಅದರ ಸುವಾಸನೆ, ಅದರ ಘಮ ನಿಮಗೆ ಬರ್ತಾ ಇದೆ, ಹಾಗೆ ಅದರ ಒಂದು ಬಿಸಿ ನಿಮಗೆ ಫೀಲ್ ಆಗ್ತಾ ಇದೆ. ಈಗ ಇಮ್ಯಾಜಿನ್ ಮಾಡಿ, ಅದರಿಂದ ಒಂದು ತುತ್ತು ತಗೊಂಡು ಬಾಯಲ್ಲಿ ಇಟ್ಕೊಳ್ತಾ ಇದ್ದೀರಾ, ಅದನ್ನು ಅಗಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ನಿಧಾನಕ್ಕೆ ತಿಂತಾ ತಿಂತಾ ಅದನ್ನು ಹೊಟ್ಟೆಗೆ ಇಳಿಸ್ಕೊಳ್ತಾ ಇದ್ದೀರಾ. ಈಗ ಇನ್ನೊಂದು ಬೈಟನ್ನು ತಗೊಂಡ್ರಿ, ಅದನ್ನು ಬಾಯಲ್ಲಿ ಇಟ್ಕೊಂಡ್ರಿ. ಸ್ವಲ್ಪ ಇರಿ, ಈಗ ನಿಮ್ಮ ನಾಲಿಗೆಯನ್ನು ಫೀಲ್ ಮಾಡಿ. ನಿಮ್ಮ ಬಾಯಲ್ಲಿ ಸ್ವಲ್ಪ ನೀರು ಬಂತಲ್ವಾ? ಬಂತ ತಾನೆ? ಇಲ್ಲೇ ನಿಜವಾದ ಆಟ ಶುರುವಾಗೋದು. ಈ ಆಕ್ಟಿವಿಟಿ ನಿಮಗೆ ಪ್ರೂಫ್ ಕೊಡ್ತಾ ಇದೆ, ಯಾವುದೇ ಥಾಟನ್ನು ಹಿಡಿದಿಟ್ಟುಕೊಂಡ್ರೆ ಮೆಂಟಲಿ ಅದರ ಪ್ರಭಾವ ಫಿಸಿಕಲಿ ಕೂಡ ಆಗತ್ತೆ ಅಂತ. ಡಿಶ್ ಮುಂದೆ ನೀವು ಇರಲಿಲ್ಲ, ಅದರ ಘಮ ನಿಮಗೆ ಬರ್ತಾ ಇರಲಿಲ್ಲ, ಆದರೂ ನಿಮ್ಮ ಬಾಡಿ ಅದನ್ನು ರಿಯಾಕ್ಟ್ ಮಾಡ್ತು. ಹೇಗೆ ಅಂದರೆ ಎಲ್ಲ ನಿಜ ಆಗ್ತಾ ಇದೆ ಅನ್ನೋ ರೀತಿಲಿ. ಇದೇ ನಮ್ಮ ಥಾಟ್ಸ್ನ ಒಂದು ಪವರು. ನಮ್ಮ ಮೈಂಡು ರಿಯಲ್ ಮತ್ತು ಇಮ್ಯಾಜಿನೇಷನಲ್ಲಿ ಡಿಫ್ರೆನ್ಸನ್ನು ನೋಡೋದೇ ಇಲ್ಲ. ಮೈಂಡಿಗೆ ನೀವು ಭಯವನ್ನು ತೋರಿಸಿದ್ರೆ ಅದು ನಿಮ್ಮನ್ನು ವೀಕ್ ಆಗಿ ಮಾಡುತ್ತೆ. ನೀವು ಅದಕ್ಕೆ ಗೆಲುವನ್ನು ತೋರಿಸಿದ್ರೆ ನಿಮಗೆ ಶಕ್ತಿಯನ್ನು ಕೊಡುತ್ತೆ. ಎಲ್ಲಕ್ಕಿಂತ ದೊಡ್ಡ ಸೈಕಾಲಜಿಕಲ್ ಫೈಂಡಿಂಗ್ ಏನು ಅಂದರೆ, ನಮ್ಮ ಮೈಂಡು ನೋಡೋದಿಲ್ಲ, ಯಾಕೆಂದರೆ ಅದಕ್ಕೆ ಕಣ್ಣಿಲ್ಲ, ಅದು ಜಸ್ಟ್ ಫೀಲ್ ಮಾಡುತ್ತೆ. ನೀವು ಅದಕ್ಕೆ ಯಾವ ಒಂದು ಪಿಕ್ಚರನ್ನು ತೋರಿಸ್ತಾ ಇದೆ ಅದನ್ನು ಅದು ನಿಜ ಅನ್ಕೊಂಡ್ಬಿಡುತ್ತೆ. ಯಾವುದೇ ಘಟನೆ ಫಿಸಿಕಲ್ ಆಗಿ ಆಗ್ತಾ ಇದೆಯೋ ಇಲ್ಲ ಅದು ನಿಮ್ಮ ಮೈಂಡಲ್ಲಿ ಮಾತ್ರ ನಡೀತಾ ಇದೆಯೋ, ಮೈಂಡ್ಗೆ ಅದರ ಪರಿವೇ ಇರೋದಿಲ್ಲ, ಅದರ ಮಧ್ಯೆ ಅದಕ್ಕೆ ವ್ಯತ್ಯಾಸನೇ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ಒಂದು ರಿಯಾಲಿಟಿ ಆಗಬೇಕು ಅಂದರೆ ಮೊದಲದು ಮೈಂಡಲ್ಲಿ ಆಗತ್ತೆ, ಅಂದರೆ ಇಮ್ಯಾಜಿನೇಷನಲ್ಲಿ ಆಗಿರುತ್ತೆ. ನಿಮಗೆ ಗೊತ್ತು, ತಾಜ್ ಮಹಲ್ ಮೊದಲು ಆಗ್ರಾದಲ್ಲಿ ಕನ್ಸ್ಟ್ರಕ್ಟ್ ಆಗಿಲ್ಲ, ಅದು ಮೊದಲು ಅದಾಗಿದ್ದು ಮೈಂಡಲ್ಲಿ, ನಂತರ ಅದು ಆಗ್ರಾದಲ್ಲಿ ಕನ್ಸ್ಟ್ರಕ್ಷನ್ ಆಗಿದ್ದು. ಸೊ ನೀವು ಹೇಗೆ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಹಾಗೆಯೇ ಕೆಮಿಕಲ್ ರಿಯಾಕ್ಷನ್ನು ನಿಮ್ಮ ಬಾಡಿನಲ್ಲಿ ಆಗೋದಕ್ಕೆ ಶುರು ಆಗುತ್ತೆ. ಸೊ ಈಗ ಕ್ವಶನ್ ಏನು ಅಂದರೆ, 2026 ನಿಮ್ಮ ಲೈಫನ್ನು ಯಾರು ಚೇಂಜ್ ಮಾಡ್ತಾರೆ ಅನ್ನೋದು. ಅದು ಒಂದು ಅವಕಾಶನ ಅಥವಾ ಸಮಯನ ಅಥವಾ ಪ್ರಪಂಚನ? ಯಾವುದೂ ಅಲ್ಲ. 2026 ನಿಮ್ಮ ಲೈಫನ್ನು ಚೇಂಜ್ ಮಾಡೋದು ನಿಮ್ಮ ಥಾಟ್ಸು, ನಿಮ್ಮ ಇಮ್ಯಾಜಿನೇಷನ್ಸು ಅಂಡ್ ನಿಮ್ಮ ಕ್ವಾಲಿಟಿ ಆಫ್ ಥಾಟ್ಸ್. ನೀವೇನಾದರೂ ನಿಮ್ಮ ಥಾಟ್ಸ್ ಮೇಲೆ ಮಾಸ್ಟರ್ ಆಗಿಬಿಟ್ರಿ ಅಂದರೆ 2026 ಇನ್ನೊಂದು ಹೊಸ ವರ್ಷ ಆಗಲ್ಲ, ನಿಮಗೊಂದು ಪುನರ್ಜನ್ಮ ಆಗುತ್ತೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಟ್ರಸ್ಟ್ ಮೀ, ನೀವು ದಿನನಿತ್ಯ ಏನು ಯೋಚಿಸ್ತೀರೋ ಅದೇ ಆಗ್ತಾ ಹೋಗ್ತೀರಾ. If every morning ಭಯ, ಫೇಲ್ಯೂರು, ವರೀಸ್ನ ನೀವು ಪಿಕ್ಚರ್ ನೋಡ್ತಾ ಇದ್ದರೆ ನಿಧಾನವಾಗಿ ಅದೇ ನಿಮ್ಮ ರಿಯಾಲಿಟಿ ಆಗಿಬಿಡುತ್ತೆ. ನೆನ್ಪಿಟ್ಕೊಳ್ಳಿ, ಥಾಟ್ಸ್ ಅಂದರೆ ಬರೀ ಅದೊಂದು ಯೋಚನೆ ಅಲ್ಲ, ಅವು ನಿಮ್ಮ ಲೈಫನ್ನು ಬರಿತಾ ಇರ್ತವೆ. ಸೊ ಪ್ರತಿ ಮಾರ್ನಿಂಗು ನಿಮ್ಮ ಕೈಯಿಂದ ಬರೀರಿ, ನಾನು ಸರ್ವಶಕ್ತಳಾಗಿದ್ದೀನಿ, I am capable, ನಾನು ನನ್ನ ಪ್ರತಿ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಶಕ್ತಿಮಾನಳಾಗಿದ್ದೀನಿ, ನಾನು ಪ್ರತಿ ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಇದ್ದೀನಿ. ಈ ಒಂದು ಸಣ್ಣ ಹ್ಯಾಬಿಟ್ಟು ನಿಮ್ಮ ಬ್ರೈನ್ನ ವೈರಿಂಗನ್ನೇ ಚೇಂಜ್ ಮಾಡಿಬಿಡುತ್ತೆ. ವುಮನ್ ವರ್ಲ್ಡ್ ಕಪ್ ಸೆಮಿಫೈನಲಲ್ಲಿ ಜಮೀಮಾ ರೋಡ್ರಿಕ್ಸ್ ಅವರು ಒಂದು ಕೆಲಸನ ರಿಪೀಟೆಡ್ ಆಗಿ ಮಾಡ್ತಾಯಿದ್ರು. ನಾವು ನೋಡಿದ್ದೀವಿ ಲಾಸ್ಟ್ ಆಗಿದ್ದನ್ನು. ಏನು ಅಂದರೆ ಪಾಸಿಟಿವ್ ಸೆಲ್ಫ್ ಟಾಕ್. ತಮಗೆ ತಾವೇ ಹೇಳ್ಕೊಳ್ತಾ ಇದ್ರು, ನಾನು ಚೆನ್ನಾಗಿ ಆಡ್ತಾ ಇದ್ದೀನಿ, ನಾನು ಗೆದ್ದೇ ಗೆಲ್ತೀನಿ, ಈ ಕ್ಷಣ ನಂದು, ಜಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ ಗೆಲುವು ನಮ್ಮದಾಗಲಿದೆ. ರಿಸಲ್ಟ್ ಏನು ಅಂತ ನಮಗೆಲ್ಲ ಗೊತ್ತಿದೆ, ಚೇಸಿಂಗ್ ಆಗೋದೇ ಇಲ್ಲ, ಅದು ಅಸಂಭವ ಅಂತ ಇದ್ದರೂ ಕೂಡ ಭಾರತಕ್ಕೆ ಜಯ ತಂದುಕೊಟ್ರು. ಅದೊಂದು ಹಿಸ್ಟರಿಯನ್ನು ಬರೆದ್ರು ಅವರು. ಅಂದರೆ ಪಾಸಿಟಿವ್ ಸೆಲ್ಫ್ ಟಾಕು ಯಾವುದೇ ಥಿಯರಿ ಅಲ್ಲ, ಇದು ನಿಜವಾದ ಒಂದು ಪರ್ಫಾರ್ಮೆನ್ಸ್ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ಅಂದರೆ ಸ್ಟಾರ್ಟ್ ಮಾಡ್ತಿರಲ್ಲ, ಆ ಟೈಮಲ್ಲಿ ನಿಮಗೆ ಪಾಸಿಟಿವ್ ಸೆಲ್ಫ್ ಟಾಕು ಫೇಕ್ ಅಂತ ಅನ್ನಿಸ್ಬೋದು, ನಿಮಗೆ ನೀವೇ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದೀರಾ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಕೆಲವೇ ಕೆಲವು ದಿನಗಳಾದಮೇಲೆ ನಿಮಗೆ ಅನ್ಸೋದಕ್ಕೆ ಶುರು ಆಗುತ್ತೆ, ನಿಮ್ಮ ಒಳಗೆ ಚೇಂಜ್ ಆಗ್ತಾ ಇದೆ, ಆ ಧ್ವನಿ ಏನಿತ್ತು ಅದು ಚೇಂಜ್ ಆಗ್ತಾ ಇದೆ ಅಂತ ನಿಮಗೆ ಅನ್ನಿಸ್ತಾ ಬರುತ್ತೆ. ಯಾವ ಧ್ವನಿ ಮೊದಲು ಆಗಲ್ಲ ಅಂತ ಹೇಳ್ತಾ ಇತ್ತೋ ಈಗ ಹೇಳೋದಕ್ಕೆ ಶುರು ಮಾಡುತ್ತೆ, ಟ್ರೈ ಮಾಡಿ ನೋಡೋಣ, ಯಾಕಾಗಲ್ಲ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ಳೋದನ್ನು ಬಿಟ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಗೈಡ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ, ನಿಮ್ಮನ್ನು ನೀವು ಲಿಫ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಸ್ನೇಹಿತರೆ, ಮೈಂಡ್ ಸೆಟ್ ಅನ್ನೋದು ಒಂದು ಶಬ್ದ ಮಾತ್ರ ಅಲ್ಲ, ಅದೊಂದು ನಿಮ್ಮ ಜೀವನದ ಫೌಂಡೇಶನ್ನು. ಯಾಕಂದರೆ ನಿಮ್ಮ ಹೊರಗಿನ ರಿಯಾಲಿಟಿ ನಿಮ್ಮ ಥಾಟ್ಸನ್ನು ರಿಫ್ಲೆಕ್ಷನ್ ಅಷ್ಟೇ. ಮೈಂಡಲ್ಲಿ ಬೌಂಡ್ರೀಸ್ ಇದ್ದರೆ ಲೈಫಲ್ಲಿ ಕೂಡ ಬೌಂಡ್ರೀಸು ಸ್ಟಾರ್ಟ್ ಆಗಿಬಿಡುತ್ತೆ. ಇವತ್ತಿನ ವಿಡಿಯೋನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ 2026ಗೆ ನಿಮ್ಮನ್ನು ಮೆಂಟಲಿ ರೆಡಿ ಮಾಡಿಬಿಡುತ್ತೆ, ಸ್ಟ್ರಾಂಗ್ ಮಾಡಿಬಿಡುತ್ತೆ. ಟ್ರಸ್ಟ್ ಮೀ, ನಿಮ್ಮ ಜೀವನದ 90% ಪ್ರಾಬ್ಲಮ್ಸ್ ಏನಿದೆ ಅದರ ಕಾರಣನೇ ನಿಮ್ಮ ನೆಗೆಟಿವ್ ಥಿಂಕಿಂಗ್. ಇಲ್ಲಿ ನೀವು ಸ್ವಲ್ಪ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರೋ ಅಲ್ಲಿ ಇಡೀ ಎಕೋಸಿಸ್ಟಮ್ಮು ಫುಲ್ ಆಕ್ಟಿವೇಟ್ ಆಗಿಬಿಡುತ್ತೆ ನಿಮ್ಮ ಥಾಟನ್ನು ರಿಯಾಲಿಟಿಗೆ ತಂದು ಕೊಡಲಿಕ್ಕೆ. ಯಾಕಂದರೆ ಯೂನಿವರ್ಸ್ಗೆ ನೀವು ಏನು ಯೋಚನೆ ಮಾಡ್ತಿದ್ದೀರಾ, ಏನು ಥಿಂಕ್ ಮಾಡ್ತಿದ್ದೀರಾ ಅದು ಮ್ಯಾಟ್ರೇ ಆಗಲ್ಲ. ಅದು ಒಳ್ಳೇದು ಆಗಿರ್ಬೋದು, ಕೆಟ್ಟದಾಗಿರ್ಬೋದು. ಯೂನಿವರ್ಸ್ಗೆ ಮ್ಯಾಟ್ರ್ ಆಗೋದು ಯಾವ ಮನುಷ್ಯ ಏನು ಥಿಂಕ್ ಮಾಡ್ತಾ ಇದ್ದಾನೆ ಅದನ್ನು ರಿಯಾಲಿಟಿಗೆ ತಂದು ಕೊಡೋದಷ್ಟೇ ಅದರ ಕೆಲಸ. ಇದು ಉಡಾಫೆ ಮಾತಲ್ಲ ಸ್ನೇಹಿತರೆ, ಪ್ಯೂರ್ ಸೈನ್ಸಿಂದ ಪ್ರೂವನ್ ಫ್ಯಾಕ್ಟ್ ಇದು. ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬ ಪೇಷಂಟು ಇನ್ನೇನು ಸಾಯೋ ಸ್ಥಿತಿಲಿರ್ತಾನೆ, ಎಲ್ಲ ಆರ್ಗನ್ಸು ಫೇಲ್ ಆಗಿಬಿಟ್ಟಿರುತ್ತೆ. ಅವನಿಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಸೈಂಟಿಸ್ಟ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅವರು ಹಾಸ್ಪಿಟಲಿಂದ ಪರ್ಮಿಷನ್ ತೊಗೊಂಡ್ಬಿಟ್ಟು ಹಾಸ್ಪಿಟಲ್ ಅವ್ರಿಗೆ ಹೇಳ್ತಾರೆ, ನಾವು ಹೆಂಗಿದ್ರು ಇವನು ಸಾಯ್ತಾ ಇದ್ದಾನೆ ಅಂತ ನೀವು ಹೇಳ್ತಾ ಇದ್ದೀರಾ, ನಾವು ಇವನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಇವನ ಜೀವವನ್ನು ಉಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ. ಹಾಗಾಗಿ ಅವನಿಗೆ ಹೇಳ್ತಾರೆ, ನೋಡು, ನಾನು ನಿಮಗೆ ಒಳ್ಳೆ ಒಳ್ಳೆ ಔಷಧಿಯನ್ನು ಕೊಡ್ತಾ ಇದ್ದೀವಿ, ನಿನ್ನ ಬಾಡಿನಲ್ಲಿ ಬ್ಲಡ್ ಜೊತೆಗೆ ತುಂಬ ಅಮೂಲ್ಯವಾದ ಔಷಧಿ ಹೋಗ್ತಾ ಇರುತ್ತೆ. ಮೊದಲನೇ ಒಂದು ಬಾಟಲ್ ಬ್ಲಡ್ ನಿನ್ನ ಒಳಗಡೆ ಹೋದಾಗ ನಿನ್ನ ಬಾಡಿನಲ್ಲಿ ಚೇತನ ಶುರು ಆಗುತ್ತೆ. ಎರಡನೇ ಬಾಟ್ಲು ಹೋದಾಗ ನಿನಗೆ ಕೈಕಾಲಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೆ. ಮೂರನೇ ಬಾಟ್ಲು ಹೋದಾಗ ನಿನ್ನ ಕಣ್ಣುಗಳನ್ನು ನೀನು ತೆರಿತೀಯ. ನಾಲ್ಕನೇ ಬಾಟ್ಲು ಹೋದಾಗ ನಿನ್ನ ಆರ್ಗನ್ಸ್ ಎಲ್ಲ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಐದನೇ ಬಾಟ್ಲು ನಿನ್ನ ಒಳಗಡೆ ಹೋದಾಗ ನೀನು ಆರಾಮಾಗಿ ಕಣ್ಬಿಟ್ಟು ಎದ್ದು ಕುತ್ಕೊಳ್ಳೋ ಲೆವೆಲ್ಲಿಗೆ ನೀನು ಬರ್ತೀಯ, ನಿನ್ನ ಕೈಕಾಲುಗಳನ್ನು ಆಡಿಸ್ತೀಯ. ಈ ರೀತಿಯಾಗಿ ಅವನನ್ನು ಮೆಂಟಲಿ ಅವನನ್ನು ಪ್ರಿಪೇರ್ ಮಾಡ್ತಾರೆ. ಹಾಗೆ ಲ್ಯಾಬಿಗೆ ಕರ್ಕೊಂಡೋಗಿ ಶುರು ಮಾಡ್ತಾರೆ. ಮೊದಲನೇ ಬಾಟ್ಲು ಬ್ಲಡ್ ಹೋಗುತ್ತೆ, ಅವನಿಗೆ ಚೇತನ ಬರೋದಕ್ಕೆ ಶುರು ಆಗುತ್ತೆ. ಎರಡನೇ ಬಾಟ್ಲು, ಮೂರನೇ ಬಾಟ್ಲು, ನಾಲ್ಕನೇ ಬಾಟ್ಲು ಅವ್ರು ಏನೇನು ಹೇಳಿರ್ತಾರೆ ಅದೇ ಥರ ಆಗೋದಕ್ಕೆ ಶುರು ಆಗುತ್ತೆ. ಐದನೇ ಬಾಟ್ಲು ಹೋದ ತಕ್ಷಣ ಅವನು ಕಣ್ಬಿಡ್ತಾನೆ, ಹಾಗೆ ಎದ್ದು ಕುತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ರಕ್ತ ಇಲ್ಲ ಅಂದರೆ ಮನುಷ್ಯನಿಗೆ ಇದೆಲ್ಲ ಸಾಮಾನ್ಯ ಅಲ್ವಾ ಆಗೋದು ಅಂತ. ಆದರೆ ಇಲ್ಲೊಂದು ಕ್ಯಾಚ್ ಇದೆ, ಒಂದೇ ಒಂದು ಬಾಟ್ಲು ರಕ್ತ ಮಾತ್ರ ಅವನ ಬಾಡಿನಲ್ಲಿ ಹೋಗಿರುತ್ತೆ, ಇನ್ನು ಬಾಕಿದೆಲ್ಲ ಬರೀ ಗ್ಲೂಕೋಸ್ ವಾಟರ್ ಮಾತ್ರ. ಏಕೆಂದರೆ ಅವನ ಮೈಂಡಲ್ಲಿ ಅದನ್ನು ಅವರು ರಿವೈರ್ ಮಾಡಿರ್ತಾರೆ, ನಿನಗೆ ರಕ್ತ ಕೊಡ್ತಿದ್ದೀವಿ, ಅದ್ರ ಜೊತೆ ಔಷಧಿ ಕೊಡ್ತಿದ್ದೀವಿ ಅಂತ. ಹಾಗಾಗಿ ಅವನು ಏನು ಥಿಂಕ್ ಮಾಡ್ತಾ ಇರ್ತಾನೆ, ಅವನ ಇಡೀ ಒಂದು ಆ ಪ್ರೊಸೀಜರಲ್ಲಿ ಥಾಟ್ ಪ್ರೊಸೆಸ್ ಏನಿರುತ್ತೆ, ನಾನು ಹುಷಾರಾಗ್ತಾ ಇದ್ದೀನಿ, ನನ್ನ ಬಾಡಿನಲ್ಲಿ ಚೇತನ ಬರ್ತಾ ಇದೆ, ಔಷಧಿ ಹೋಗ್ತಾ ಇದೆ, ಬ್ಲಡ್ ಹೋಗ್ತಾ ಇದೆ ಅಂತ ಥಾಟ್ ಪ್ರೋಸೆಸ್ಸಿಂದ ಅವನ ಇಡೀ ಒಂದು ಬಾಡಿನೇ ಮತ್ತೆ ರೀಜೆನ್ಯುವೇಟ್ ಆಗಿಬಿಡುತ್ತೆ. ಲೆಸನ್ ಇಲ್ಲಿ ತುಂಬ ಸಿಂಪಲ್, ಆದರೆ ತುಂಬ ಪವರ್ಫುಲ್ಲು. ಯಾಕೆಂದರೆ ಮನುಷ್ಯ ಮೊದಲು ಏನು ಯೋಚಿಸ್ತಾನೆ, ಏನು ಥಾಟ್ಸನ್ನು ಇಟ್ಕೊತಾನೆ, ಅದೇ ಸೇಮ್ ಅವನು ರಿಯಾಲಿಟಿಯಾಗಿ ಆಗ್ತಾ ಹೋಗ್ತಾನೆ. ಸೊ ಇಲ್ಲಿ ಪೂರಾ ಆಟ ನಡೆಯೋದು ನಿಮ್ಮ ಥಾಟ್ಸಿಂದ. ಇಲ್ಲಿ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಮಣ್ಣಿನ ಮಡಿಕೆಯನ್ನು ಮಾಡೋನು, ಅವನ ಹೆಸರು ರಂಗ ಅಂತ ಹೇಳ್ಬಿಟ್ಟು, ಅವನು ಮಣ್ಣಿನ ಮಡಿಕೆಗಳನ್ನು ಮಾಡೋನಾಗಿರ್ತಾನೆ. ಅವನು ಹೆಂಡತಿ ಒಂದ್ಸರಿ ಅವ್ನು ಮಣ್ಣಿಂದ ಏನೋ ಮಾಡ್ತಾ ಇರ್ತಾನೆ. ಅವಾಗ ಬಂದು ಕೇಳ್ತಾಳೆ, ಏನು ಮಾಡ್ತಿದ್ಯಾ ಅಂತ. ಅವಾಗ ಹೇಳ್ತಾನವನು, ನಾನು ಹುಕ್ಕಗಳನ್ನು ಮಾಡ್ತಾ ಇದ್ದೀನಿ, ಇದು ಹೊಗೆ ಸೊಪ್ಪು ಹಾಕೊಂಡು ಸೇರ್ತಾರಲ್ಲ ಹುಕ್ಕ ಅಂತ, ಅದನ್ನು ಮಾಡ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಅದು ತುಂಬ ಫ್ಯಾಷನ್ ಅಲ್ವಾ, ನಮಗೆ ತುಂಬ ಹಣ ಬರುತ್ತೆ ಅಂತ ಹೇಳ್ತಾನೆ. ಅವನ ಹೆಂಡತಿ ಹೇಳ್ತಾಳೆ, ಅಲ್ಲ ಅದನ್ನು ಮಾಡೋದು ಬದಲು ನೀನು ಹೂಜಿಗಳನ್ನು ಅಥವಾ ಮಡಿಕೆಗಳನ್ನು ಮಾಡ್ಬೋದಲ್ವಾ ಅಂತಾಳೆ. ಅದರಿಂದನೂ ಹಣ ಬರುತ್ತೆ ಅಂತ ಹೇಳ್ತಾಳೆ. ಅವಾಗ ರಂಗ ಯೋಚಿಸ್ತಾನೆ, ಹೌದಲ್ವಾ, ನಾನು ಅದನ್ನು ಮಾಡ್ಬೋದಲ್ವಾ ಅಂತ. ಸರಿ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಹೂಜಿಗಳನ್ನು ಮಡಿಕೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಅವಾಗ ಮಣ್ಣಿನ ಒಳಗಿಂದ ಒಂದು ಸೌಂಡ್ ಬರುತ್ತೆ, ಏನಪ್ಪ ಮುಂಚೆ ಏನೋ ಬೇರೆ ಮಾಡ್ತಾ ಇದ್ದೆ, ಈಗೇನೋ ಬೇರೆ ಮಾಡ್ತಾ ಇದೀಯಾ, ಏನಿದು ಅಂತ. ರಂಗ ಹೇಳ್ತಾನೆ, ನನ್ನ ಥಾಟ್ಸು ಚೇಂಜ್ ಆಯಿತು ಅಂತ. ಆಗ ಮಣ್ಣು ಹೇಳುತ್ತೆ, ನಿನ್ನ ಥಾಟ್ಸ್ ಮಾತ್ರ ಚೇಂಜ್ ಆಯಿತು, ಆದರೆ ನಮ್ಮ ಲೈಫೇ ಚೇಂಜ್ ಆಗಿಬಿಡ್ತು. ಯಾಕಂದರೆ ಹುಕ್ಕ ಮಾಡಿದ್ದಿದ್ರೆ ನೀನು ಅದರಲ್ಲಿ ನಮ್ಮ ಬೆಂಕಿ ಹಾಕ್ತಿದ್ರು, ಅದು ಯಾವಾಗಲೂ ನಮ್ಮನ್ನು ಸುಡ್ತಾ ಇತ್ತು. ಆದರೆ ಇವಾಗ ನೋಡು, ನೀವು ನೀರು ಹಾಕುವ ಹೂಜೆಗಳನ್ನು ಮಡಿಕೆಗಳನ್ನು ಮಾಡ್ತಿದ್ಯಾ, ಅದರಿಂದ ನಾವು ತಂಪಾಗಿರ್ತೀವಿ, ಜನರಿಗೂ ಒಂದು ಆರೋಗ್ಯ ಕೊಡ್ತೀವಿ. ಹುಕ್ಕ ಮಾಡಿದಿದ್ರೆ ಜನರ ಆರೋಗ್ಯನೂ ಸುಟ್ಟು ಹೋಗ್ತಾ ಇತ್ತು, ನಾವು ಸುಟ್ಟು ಹೋಗ್ತಾ ಇದ್ವಿ ಅಂತ ಹೇಳ್ತಾರೆ. ಸೊ ಜಸ್ಟ್ ಥಾಟ್ಸ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಲೈಫ್ ಚೇಂಜ್ ಆಗುತ್ತೆ, ನಮಗೆ ಖುಷಿ ಆಗುತ್ತೆ. ಪಾಸಿಟಿವ್ ಥಿಂಕಿಂಗಿಂದ ಮಿರಾಕಲ್ ಹೇಗೆ ಆಗುತ್ತೆ ಅಂದರೆ, ನೀವು ನೋಡಿರ್ತೀರ, ಕೆಲವು ಸರಿ ಎಷ್ಟೋ ಸರಿ ಎಕ್ಸಾಮ್ಗೆ ಹೋದಾಗ ನಿಮಗೆ ಹೊಟ್ಟೆ ನೋವು ಬಂದಿರುತ್ತೆ, ಅಥವಾ ಎಕ್ಸಾಂಪಲ್ಸ್ ಯಾರ ಹತ್ರನಾದ್ರು ನೀವು ಕೇಳಿರ್ತೀರ ನಂಗೆ ಹೊಟ್ಟೆ ನೋಯ್ತಾ ಇದೆ ಅಂತ. ಹಾಗೆ ಇಂಟರ್ವ್ಯೂಗೆ ಹೋದಾಗ ತುಂಬ ನರ್ವಸ್ ಆಗಿಬಿಟ್ಟಿರ್ತಾರೆ. ಸ್ಟೇಜ್ ಮೇಲೆ ಏನಾದ್ರು ಪ್ರಾಜೆಕ್ಟ್ ಸಬ್ಮಿಷನು ಸೆಮಿನಾರ್ ಮಾಡೋಕೆ ಹೋದಾಗ ಕೈಕಾಲು ನಡ್ಕ ಬಂದಿರುತ್ತೆ. ಯಾಕಂದರೆ ಮೈಂಡಲ್ಲಿ ಅವ್ರು ಇಮ್ಯಾಜಿನೇಷನ್ ಮೊದಲೇ ಮಾಡಿಬಿಟ್ಟಿರ್ತಾರೆ, ನಾನು ಫೇಲ್ ಆಗಿಬಿಟ್ರೆ, ನಾನು ಅಲ್ಲಿ ಸರಿಯಾಗಿ ಮಾತಾಡ್ದಲ್ಲೇ ಇದ್ದರೆ, ನನಗೇನಾದ್ರು ಪ್ರಾಜೆಕ್ಟ್ ಸಬ್ಮಿಷನ್ ಸರಿಯಾಗಿರಲಿಲ್ಲ ಆಗಲಿಲ್ಲ ಅಂದರೆ. ಹಾಗಾಗಿ ಬಾಡಿ ಅದರ ಒಂದು ಪರಿಣಾಮವಾಗಿ ಪೇಯ್ನ್ ಕೊಡೋದಕ್ಕೆ ಶುರು ಮಾಡಿಬಿಡುತ್ತೆ. ಆದರೆ ಪಾಸಿಟಿವ್ ಥಿಂಕಿಂಗು ಇದರ ಆಪೋಸಿಟ್ ಆಗಿ ಕೆಲಸ ಮಾಡುತ್ತೆ. ಯಾವಾಗ ನೀವು ಪಾಸಿಟಿವ್ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತೀರಾ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮಗೆ ಅದೇ ಥರ ಲೈಫ್ ಕೊಡೋದಕ್ಕೆ ಶುರು ಮಾಡುತ್ತೆ. ಯಾವುದನ್ನು ನೀವು ಡ್ರೀಮ್ ಅಂತ ಅಂದ್ಕೊಂಡಿರ್ತೀರಾ ಅದನ್ನು ರಿಯಾಲಿಟಿಗೆ ತರೋದಕ್ಕೆ ಶುರು ಮಾಡುತ್ತೆ. ವಾಲ್ಟ್ ಡಿಸ್ನೆ ಅವರು 300ಕ್ಕಿಂತ ಹೆಚ್ಚು ಸಾರಿ ಅವರು ರಿಜೆಕ್ಟ್ ಆಗ್ತಾರೆ, ರಿಜೆಕ್ಟ್ ಮಾಡ್ತಾರೆ ಅವರನ್ನು. ಆದರೆ ಅವರ ಮೈಂಡಲ್ಲಿ ಇದ್ದದ್ದು ಒಂದೇ ಥಾಟು, ನಾನು ಡಿಸ್ನೆ ವರ್ಲ್ಡನ್ನು ಮಾಡೇ ಮಾಡ್ತೀನಿ ಅಂತ. ಇವತ್ತು ನಾವು 5-6 ಡಿಸ್ನೆ ವರ್ಲ್ಡನ್ನು ನೋಡ್ತಾ ಇದ್ದೀವಿ. MS Dhoni ಇರ್ಬೋದು ಅಥವಾ ಕೊಹ್ಲಿ ಇರ್ಬೋದು, ಅವರು ಥಾಟ್ ಒಂದೇ ಥರ ಇರುತ್ತೆ ಅವ್ರದ್ದು. ಯಾಕೆಂದರೆ ಅವ್ರು ಯಾವಾಗ ಫೀಲ್ಡಿಗೆ ಇಳಿತಾರೆ ಅವಾಗೆಲ್ಲ ಅವ್ರು ಯೋಚನೆ ಮಾಡಿರ್ತಾರೆ, ನಾನೇ ಮ್ಯಾಚನ್ನು ಫಿನಿಶ್ ಮಾಡ್ತೀನಿ ಅಂತ. ಮ್ಯಾಕ್ಸಿಮಮ್ ಮ್ಯಾಚಲ್ಲಿ ಅದೇ ಥರ ಆಗಿದೆ. So thoughts create your reality. So ಇವತ್ತಿಂದ ನಿಮ್ಮ ಮೈಂಡ್ಗೆ ಹೇಳಿ, ನೆಗೆಟಿವ್ ಥಾಟ್ಸು ಇನ್ಮೇಲೆ ಬಂದ್, ಇಲ್ಲಿ ಅಲೋನೇ ಇಲ್ಲ. ಇನ್ನೊಂದನ್ನು ನೆನ್ಪಿಟ್ಕೋಬೇಕು ನೀವು, ದಿನದಲ್ಲಿ 2 ಗಂಟೆ ನಾನು ಪಾಸಿಟಿವ್ ಆಗಿರ್ತೀನಿ, ಹಾಗೆಯೇ ಇನ್ನುಳಿದ 22 ಗಂಟೆ ನಾನು ನೆಗೆಟಿವ್ ಆಗೇ ಇರ್ತೀನಿ ಅಂದರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗಲ್ಲ. ಇದು ಹೇಗೆ ಅಂದರೆ, ಒಂದು ಕತ್ಲು ರೂಮಿಗೆ ಹೋಗ್ಬಿಟ್ಟು ಅಲ್ಲಿ ಬೆಳಕನ್ನು ಹುಡುಕಂಗೆ, ಆದರೆ ಸ್ವಿಚ್ ಮಾತ್ರ ಹಾಕಲ್ಲ, ಬೆಳಕನ್ನು ಹುಡುಕೋದು, ಈ ಥರ ಆಗುತ್ತೆ. ಕೆಲವೇ ಕೆಲವು ಸಮಯ ನೀವು ಪಾಸಿಟಿವ್ ಥಿಂಕ್ ಮಾಡಿ, ಇನ್ನು ಉಳಿದಿದ್ದ ಸಮಯ ಎಲ್ಲ ನಾನು ನೆಗೆಟಿವ್ ಥಿಂಕ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗಲ್ಲ. ಫಾರ್ ಎಕ್ಸಾಂಪಲ್, ನೀವು 90 kg ತೂಕ ಇದ್ದೀರಾ, ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು. ವಾರದಲ್ಲಿ ಒಂದಿನ ಡಯಟ್ ಮಾಡಿಬಿಟ್ರೆ ನಿಮ್ಮದು ವೆಯ್ಟ್ ಲಾಸ್ ಆಗ್ಬಿಡುತ್ತಾ? ಇಲ್ಲ ಅಲ್ವಾ? ಇದೇ ಥರ ಕೆಲವು ಹೊತ್ತು ಪಾಸಿಟಿವ್ ಆಗಿದ್ದು ಇನ್ನೆಲ್ಲ ಸಮಯ ನಾನು ನೆಗೆಟಿವ್ ಆಗಿರ್ತೀನಿ ಅಂದರೆ ನಿಮಗೆ ಸಕ್ಸಸ್ ಸಿಗಲ್ಲ. ಎಲ್ಲಿವರೆಗೆ ಪಾಸಿಟಿವಿಟಿ ನಿಮ್ಮ DNA ಒಂದು ಪಾರ್ಟ್ ಆಗಲ್ವೋ ಅಲ್ಲಿವರೆಗೂ ಪಾಸಿಟಿವ್ ಥಿಂಕ್ ನೀವು ಮಾಡಲೇಬೇಕು. 2026ಲ್ಲಿ ಸಕ್ಸಸ್ನ ಪಡೆಯೋದಕ್ಕೆ ಸಿಂಪಲ್ ಆ್ಯಂಡ್ ಶಾರ್ಟ್ ಕಟ್ ಆಗಿ ಒಂದು ವೇನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ನೀವು ಯಾವುದೇ ಹಣ ಖರ್ಚು ಮಾಡಬೇಕಾದಿಲ್ಲ, ಬೆವರು ಸುರಿಸ್ಬೇಕಾದಿಲ್ಲ, ಎಫರ್ಟ್ ಹಾಕಬೇಕಾದಿಲ್ಲ, ಇನ್ವೆಸ್ಟ್ಮೆಂಟ್ ಅಂತೂ ಮೊದಲೇ ಇಲ್ಲ. ಜಸ್ಟ್ ಎರಡೇ ಎರಡು ವರ್ಡು, positivethinking. ಜಸ್ಟ್ ಇಡೀ ದಿನ ನಿಮ್ಮ ಮೈಂಡನ್ನು ಪಾಸಿಟಿವ್ ಥಾಟ್ಸಿಂದ ಎಷ್ಟು ತುಂಬಿಸ್ಕೊಳ್ಬೇಕು ಅಂದರೆ ಅಲ್ಲಿ ನೆಗೆಟಿವಿಟಿಗೆ ಎಂಟ್ರಿನೇ ಆಗೋಕ್ಕೆ ಜಾಗ ಇರಬಾರ್ದು. ಸೊ 2026 ನಿಮಗೋಸ್ಕರ ಹೊಸ ಎನರ್ಜಿಯನ್ನು ಹಿಡ್ಕೊಂಡು, ಒಂದು ಹೊಸ ಡೈರೆಕ್ಷನನ್ನು ಕೈಯಲ್ಲಿ ಇಟ್ಕೊಂಡು, ಒಂದು ಹೊಸ ಮೈಂಡ್ಸೆಟ್ಟನ್ನು ಒಂದು ನಿಮಗೋಸ್ಕರ ಇಟ್ಕೊಂಡು ಅದ್ಭುತವಾದ ಒಂದು ಲೈಫನ್ನು ತಂದು ಕೊಡಲಿಕ್ಕೆ ರೆಡಿಯಾಗಿದೆ. ನಿಮ್ಮ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ಗೆ ನೋ ಎಂಟ್ರಿ ಬೋರ್ಡನ್ನು ಹಾಕಬೇಕಷ್ಟೇ. ಯಾಕಂದರೆ ಎಷ್ಟು ಸ್ಟ್ರಾಂಗ್ ನಿಮ್ಮ ಮೈಂಡ್ ಆಗುತ್ತೆ ಅಷ್ಟು ಬ್ರೈಟಾಗಿ ನಿಮ್ಮ ಫ್ಯೂಚರ್ ಆಗುತ್ತೆ. ಸೊ ಪಾಸಿಟಿವ್ ಥಿಂಕಿಂಗನ್ನು ನಿಮ್ಮ ಪವರ್ಫುಲ್ ವೆಪನ್ ಆಗಿ ಮಾಡ್ಕೊಳ್ಳಿ. 2026 ನಿಮಗೆ ಒಂದು ಹೊಸ ಎನರ್ಜಿಯನ್ನು, ಒಂದು ಅದ್ಭುತವಾದ ಲೈಫನ್ನು ಕೊಡೋದಕ್ಕೆ ವೆಯ್ಟ್ ಮಾಡ್ತಾ ಇದೆ. ನೀವು ಅದಕ್ಕೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಬಾಯ್.